ಕಾಣ್ತಾ ಇಲ್ಲ. ನಿಮ್ಗೂ ನಾಮ ಹಾಕಿದ್ದಾರೆ, ನಮಗೂ ನಾಮ ಹಾಕಿದ್ದಾರೆ, ನಾಮ ಹಾಕ್ತಾನೆ ಇರ್ತಾರೆ. ಅವಾಗ ಹಾಕಿರೋ ನಾಮ ಯಾವತ್ತೂ ಹೋಗಲ್ಲ. ಈ ಮೂವಿಯಲ್ಲಿ ಎರಡ್ ತರ ತೋರಿಸಿದ್ದಾರೆ. ಯಾರ ಹತ್ರ ದುಡ್ಡು ಇರುತ್ತೆ, ಅಧಿಕಾರ ಇರುತ್ತೆ, ಅವ್ರವ್ರ ಸ್ವಾರ್ಥಕ್ಕೋಸ್ಕರ ಜನಗಳನ್ನ ಬಳಸ್ಕೊಂತಾರೆ. ನಮ್ ಜನಗಳಿಗೆಲ್ಲ ಇದು ಗೊತ್ತಿದ್ರು ನಾವು ದಿನ ಮತ್ತು ಸಲ ಹೊಡ್ಕೊಂಡು ನೀನ್ ಆ ಜಾತಿ, ನೀನ್ ಈ ಜಾತಿ, ನಾನ್ ಹಿಂಗೆ ಸಪೋರ್ಟ್ ಮಾಡೋದಂತೀವಿ. ಅದಿರ್ಬಾರ್ದು. ಯಾರ್ಯಾರಿಗೆ ಜನಗಳಿಗೆ ಸಮಸ್ಯೆಗೆ ಯಾರು ಪರಿಹಾರ ಕೊಡ್ತಾರೋ ಅದಕ್ಕೋಸ್ಕರ ನಾವು ಮೇನ್ ಆಗಿ ನಾವು ಅವ್ರಿಗೆ ಸಪೋರ್ಟ್ ಮಾಡ್ಬೇಕು. ಇವ್ರು ನಮ್ ಜಾತಿ ಅವ್ರಿಗೆ ತಕ್ಷಣ ಇವ್ರಿಗೆ ಓಟ್ ಹಾಕೋದು, ಅಥವಾ ಇವ್ರು ನಮ್ ಕ್ಯಾಸ್ಟ್ ಅವ್ರ ತಕ್ಷಣ ಇದಾಕೋದು, ಅಲ್ಲೆಲ್ಲ ಹಿಂದೂ ಮಹಾಗಣಪತಿ ಅಂದ ತಕ್ಷಣ ಹೋಗೋದು, ಅಲ್ಲೆಲ್ಲೋ ಜೈ ಶ್ರೀರಾಮ್ ಅನ್ನೋದು ಜಗಳ ಆಗೋದು, ಇದರಿಂದ ನಮಗ್ ಲಾಸು. ಅಲ್ಲಿ ಒಂದು ತೋರಿಸ್ತಾರೆ ಜಗಳ ಆಗುತ್ತೆ ಅಂತ, ಆ ಜಗಳದಿಂದ ಜನಗಳಿಗೆ ಲಾಸ್ ಆಗುತ್ತೆ ಹೊರತು ಲೀಡರ್ಗಳಿಗೆ ಏನು ಆಗಲ್ಲ. ಲೀಡರ್ಗಳು ಬೇಳೆ ಬೇಳೆ ಬೇಯಿಸ್ಕೊಂತಾರೆ ಅಷ್ಟೇ. ನಮ್ಮಂತ ಯೂತ್ಸ್ ಇಂದ, ನಮ್ಮಿಂದಾನೇ ಈ ದೇಶ. ನಾವ್ ಚೆನ್ನಾಗ್ ತಗೊಂಡೋದ್ರೆ ಮುಂದೆ ನಾವು ಉದ್ಧಾರ ಆಗ್ತೀವಿ. ಉಪ್ಪಿ ಸರ್ ಅಂದ್ರು,
ಈ ಸಿನಿಮಾ ನೋಡಿ ಏನ್ ಪ್ರೇರಣೆ ಆದ್ರೆ ನೀವು?
ಈ ಮೂವಿ ನೋಡ್ಬಿಟ್ಟು ವೋಟರ್ ಕಾರ್ಡ್ ಏನೈತಲ್ಲ ಅದನ್ನೇ ಅರ್ಧ ಬಿಸಾಕ್ಬಿಡೋಣ ಹೋದ್ರೆ ಫಸ್ಟ್. ಉಪ್ಪಿ ಸರ್ ಏನಂದ್ರು ಗೊತ್ತಾ? ಈ ಮೂವಿ ನೋಡಿದ್ಮೇಲೆ ಎರಡೈತೆ, ಒಂದು ಕುತ್ಕೊಂಡ್ಮೇಲೆ ಕುತ್ಕೊಳ್ಳಿ, ಇಲ್ಲ ನೀವು ಹೋಗ್ತಾರಿ ಮುಂದೆ ಅಂದ್ರು. ನಮಗೆ ಮನವರಿಕೆ ಆಗಿದೆ ಈ ಮೂವಿಯಿಂದ, ನಮ್ಮಿಂದ ಏನೋ ಚೇಂಜ್ ಮಾಡ್ಬೋದು. ಅದು ಉಪ್ಪಿ ಸರ್ ತೋರಿಸಿದ್ದಾರೆ. ಅಲ್ಲಿ ಕ್ಲಿಯರ್ ಆಗಿ ಎಲ್ಲ ಗೊತ್ತಿರುತ್ತೆ ನಮ್ಗೆ, ಯಾವ್ದ್ ಮಾಡಿದ್ರೆ ಕರೆಕ್ಟ್, ಯಾವ್ದ್ ಮಾಡಿದ್ರೆ ತಪ್ಪು ಅಂತ. ಆದ್ರೂ ನಾವು ಅಯ್ಯೋ ಅವ್ರೇನಂತಾರೆ, ಅಯ್ಯೋ ಇವ್ರೇನಂತಾರೆ ಅಂತ ಎದುರ್ಕೊಂಡೇ ಇರ್ತೀವಿ. ಹಂಗಿರ್ಬಾರ್ದು, ನಾವು ಕೇರ್ ಮಾಡಬಾರ್ದು, ಜೀವನದಲ್ಲಿ ನುಗ್ಬೇಕು. ಉಪ್ಪಿ ಸರ್ದು ಮೂವಿ ಹೆಂಗಿರುತ್ತಂದ್ರೆ ಕ್ಲಿಯರ್ ಕಟ್ ಆಗಿರುತ್ತೆ. ಇವಾಗ ಬಹಳ ಜನ ಈ ಮೂವಿ ನೋಡಿದ್ಮೇಲೆ ಫ್ಯಾಮಿಲಿ ಆಡಿಯನ್ಸ್ ಬರಬಾರ್ದು ಅದಿದು ಅಂತಾರೆ. ಏನ್ ಸರ್ ವೆಬ್ ಸೀರೀಸ್ ನೋಡ್ತೀರಾ, ಅದಿದ್ ನೋಡ್ತೀರಾ, ಅದ್ರಲ್ಲೆಲ್ಲ ನಿಮ್ಗೇನು ಗೊತ್ತಿಲ್ವಾ? ಸಣ್ಣ ಸಣ್ಣ ಮಕ್ಳಿಗಿಂದ ಹಿಡಿದು ದೊಡ್ಡದವ್ರಿಗೂ ಅಡಲ್ಟ್ ಕಂಟೆಂಟ್ ನೋಡ್ತೀರಾ. ಇಂಥ ಮೂವಿ ನೋಡಿ ಸಪೋರ್ಟ್ ಮಾಡಿ ಸರ್, ಎಷ್ಟು ಚೆನ್ನಾಗಿದೆ, ತುಂಬಾ ಖುಷಿ ಆಯ್ತು ಸರ್.